ರಂಗಪ್ಪ ಅಂಗಡಿ ಅಂತ್ರಿ ಸರ್, ಸೈಕಿನ್ ಕುಲ್ಗೋದ್ರಿ ಸರ್. ವೈನ್ ಶಾಪ್ದಾಗ, ಜನತಾ ವೈನ್ ಶಾಪ್ದಾಗ ರೀ ಮಾಲಕ ರೀ ಅಭಿಷೇಕ್ ಪರಿಶುಟ್ಟಿ ಅಂತ ರೀ. ಅವರು ನಮ್ಮನ್ನ ಬರದ್ರಿ ತಿರುಗಾಡ್ರಿ, ಅದಕ್ಕಾಗಿ.
ಎದ್ರ ಸಲ ಬಡದ್ರು?
ಇಲ್ರಿ, ಅವರು ನಾವು ಆಕ್ಚುಲಿ ಗಣಪತಿ ಪಟ್ಟಿ ಎತ್ತಾಕ ಹೋಗಿದ್ದೀವಿ ರೀ. ಅಂದ್ರೆ ಒಂದ್ 220 ರೂಪಾಯಿ ಫೋನ್ ಪೇ ಮಾಡಿಸಿದ್ರು ಸರ್. 220 ರೂಪಾಯಿ ಫೋನ್ ಪೇ ಮಾಡಿಸಿದ್ರಿ. ಅದನ್ನ ಯಾರ್ ಅವು ಅವು ಸೇರಿ ಕೊಟ್ಟಿಲ್ರಿ. ಅದನ್ನ ಫೋನ್ ಹಚ್ಚಿ ಕೇಳಿದ್ರಿ, ಫೋನ್ ಪೇ ಆಗೈತಿಲ್ಲ, ಆಗೈತೆ ಅಂತಂದ್ರಿ. ಅವ್ರ ಹೆಸರು ಅಂತ ಏನ್ ಮಾಡಿಲ್ರಿ, ನಾವು ಹೊಸಾದಿರ್ಬೇಕಂತ ಮಾಡಿದ್ರಿ. ಮತ್ತ್ ವಾಪಸ್ ಇವ್ರ ಸೇರೆ ಕುಡಿ ಅಂತಲೇ ಕುಡಿದ್ರು. ಅದನ್ನ ಕುಡ್ದ ಊಟ ಮಾಡಿದ್ವಿ ಸರ್ ನಾವು. ಊಟ ಮಾಡಿದ್ರಿ, ಊಟ ಮಾಡಿ ಇತ್ಲ ಊಟ ಮಾಡಿ ಹೊಂಟಿದ್ರಿ ನಾವು. ಒಂದ್ ಅಲ್ಲಿ ಬಂದ್ರಿ ಅವ್ರ ಅಂದ್ರೆ ಬಂದವನ 10 ರೂಪಾಯಿ ಒಂದ್ 5 ನಿಮಿಷ ಕೆಲಸ ಐತಿ ಅಂತಂದ್ರಿ. ಅನಂತ್ಲೆ ನಾವೇನ್ ಮಾಡಿದ್ರಿ, ಏನಾರ ಕೆಲಸ ಬೇಕು ಬಿಡ, ಮತ್ತ ಅವ್ನ್ ಸ್ವಲ್ಪ ಯಾನು ಹಾಕಂದ್ರೆ ಅದಕ್ಕಾಗಿ ರೀ ಕೆಲಸ ಬಾ ಅಂತ ಹೋದ್ರಿ. ಕುಂದ್ರಿಸಿದ್ರಿ, ಅಂಗಡಿ ಮುಂದ್ ಬಂದ್ ಕುಂದ್ಸಿದ್ರಿ. ಕುಂದ್ಸಂತ್ಲೆ ಒಂದ್ ಕ್ಯೂ ಮಾಡಿ ಬರದ್ರಿ ಕೈಲೇ ರೀ. ಕೈಲೇ ಏನ್ ಬಡದ್ರತ್ಲೆ ಏನ್ ಇದನ್ ತಗೊಂಡ್ರಿ, ಬಿದಿರು ಬಿಡಿಗಿರಿ, ಎರಡು ಬಿದಿರು ಬಿಡಿಗಿಲ್ಲಿ ಬಡದ್ರಿ. ನಮಗೆ ಕಾಲ್ ಮುರಿದತ್ ಗೊತ್ತ ಸರ. ಇಲ್ಲಿ ಇದಾಗೈತ್ರಿ, ಫ್ರಾಕ್ಚರ್ ಆಗೈತ್ರಿ. ಕೈ ಅಂತೂ ಇದು ಎಬ್ಸಾಕ್ ಬರ್ವತ್ರಿ, ಅಡ್ಡಾಡಕ್ಕಂತೂ ಒಟ್ಟ ಬರ್ವತ್ರಿ ಸರ್ ನಮಗಂತೂ. ಅದಕ್ಕೆ
ನಂತರ ಪೊಲೀಸ್ ಸ್ಟೇಷನ್ ಹೋದ್ರಿ?
ಸರ್, ಅಲ್ಲಿ ವಾಪಸ್ ನಾವು ಕುಲ್ಲೂರು ಪೊಲೀಸ್ ಸ್ಟೇಷನ್ ಸರ್. ಅಲ್ಲಿ ಇಲ್ಲ ಸರ್, ಅಲ್ಲಿ ಹೋದ್ವಿ ಸರ್.
ಬುಲೆಟ್ ತಗೊಂಡ್ರ ನಿಮ್ಗೆ?
ಅಲ್ಲಿ ಹೋಗಂತ ಕರ್ಕೊಂಡ್ ಹೋದ್ರಿ ಅವ. ಕರ್ಕೊಂಡ್ ಹೋದ್ರಿ ಪೊಲೀಸರ ಹೆಸರು ನಂಗೆ ಗೊತ್ತಿಲ್ರಿ ಅವ್ರ ಹೆಸರು. ಅವ್ರು ಇದ್ದವ್ರ ಒಳಗ್ ಹಾಕಿ ಬಡದ್ರಿ ನಮ್ಮಂದ್ರ.
ಯಾರು ಬಡದ್ರಿ?
ಪೊಲೀಸರು ಬಡದ್ರಿ.
ಬಡದರ ಹೆಸರೇನ್ರಿ?
ಅವ್ರು ಬಡಿ ಬಡಿ ಸರ್ ಏನೋ ಐತ್ರಿ ಅವ್ರ ಯಾತ್ರ ಯಾತ್ರ ಹಂಗದಾರಿ, ಬಡಕ್ ಹಂಗದಾರಿ. ಅವ್ರು ಹೋಗಿ ಬಡದ್ರಿ. ಬಡ ಅಂತಲೇ ಮತ್ತ್ ವಾಪಸ್ ಹೊರಗಡೆ ಬಂದಿವಿ ಸರ್ ನಾವು. ಹೊರಗಡೆ ಬಂದ್ರೆ ಇಟ್ಲ ಇದನ್ನ ಬೆಳಿಗ್ಗೆ ಅದಕ್ಕಲ್ಲೇ ಅಲ್ಲಿ ಹಂಗ ವಾಕಿಂಗ್ ಅಂತ ಹೋಗ್ಬೇಕಂತ ಹೊಂದಿದ್ವಿ ಸರ್. ನಮ್ಮ ಅಂಗಡಿ ಮುಂದೆ ಅದಕ್ಕೆ ಆಯ್ತು ಅಂತೇಳಿ ತಗ್ದಾಗ ಶರ್ಟ್ ಐತ್ಲೆ ತಗ್ದಾಗ ದುಗ್ಸಾಕತ್ರಿ. ಇಷ್ಟ ಸರ್. ನಮ್ಗೆ ಒಂದ್ ಸ್ವಲ್ಪ ನ್ಯಾಯ ಅನ್ನೋದು ಬೇಕ್ರಿ ಸರ್. ನಾವು ಬರೋದ್ರಿ ಸರ್, ನಾವು ದುಡ್ಕೊಂತೇನಲ್ಲ, ನಮ್ದು ಹೊಟ್ಟಿಲ್.
ಗಣಪತಿ ಪಟ್ಟಿ ಸಲುವಾಗಿ ಮಾಡಿದ್ವಿ.
ಹ್ಞೂ ರೀ ಸರ್. ಅವ್ರ ಹೆಸರ್ಲೆ ಅಂತೇನ್ ಮಾಡಿಲ್ಲ ಸರ್. ನಾವು ಹೊಸದಾಗಿ ಇಡ್ಬೇಕಂತ ನಾವು ಮಾಡಿದ್ವಿ ಸರ್. ಅವ್ ನಮ್ಮ ಹತ್ರ ಮೊಬೈಲ್ ಯಾವ ಹತ್ರನೂ ಇಲ್ಲ ಸರ್. ಅದಕ್ಕೆ ಅವ್ನು ಪರಿಚಯ ತತ್ತೆ ಅವ್ನ ಮೊಬೈಲ್ ಮಾಡಿಸಿದ್ವಿ ಅಷ್ಟೇ ಸರ್. ನಾವು ಅವನ ಹೆಸರು ತಗೊಂಡ್ ನಾವು ಮಾಡಿಲ್ಲ ಸರ್.
ಯಾವ ನಿಮ್ದು?
ನಮ್ದು ಕುಲಗೋರ್ ಸರ್.
ನಿಮ್ಮ ಹೆಸರು?
ಸಂತೋಷ್ ಗಂಗಪ್ಪ ಅಂಗಡಿ ರೀ.
ಸರ್, ಸಂಜೀವ್ ರಾಜು ಭೋಸ್ಲೆ ಸರ್. ನಾವು 230 ಗಣಪತಿ ಪಟ್ಟಿ ಹಬ್ಸಕ್ ಹೋಗಿದ್ವಿ. ಅಲ್ಲಿ ಹೋಗಿ ಬರ್ತಂದು 230 ರೂಪಾಯಿ ಅವ್ರಿಗೆ ಪಟ್ಟಿ ಹಾಕಿದ್ವಿ ನಾವು.
ಯಾವ ಗಣಪತಿ ಪಟ್ಟಿ?
ಅಲ್ಲೇ ಕುಲೂರದಲ್ಲೇ ಒಂದು 5 ಕಿಲೋಮೀಟರ್ ಒಳಗ ಹೊರಗೆ ಪಟ್ಟಿ ಹಬ್ಸಕ್ ಹೋಗಿದ್ವಿ. ಅಲ್ಲಿ 230 ಆಗಿತ್ತು. ನಮ್ಗೆ ಹೊಟ್ಟೆ ಸಂತೆ ನಾವು ಬಂದಿವಿ. ಊಟ ಮಾಡಿ ಹೋಗೋಣಪ್ಪ, ಗಣಪತಿ ಕೆಲಸ ಏನೈತಿ ಮಾಡೋಣ ಅಂತ ಹೋಗಿ ಒಂದು ನೈಟಿ ನೈಟಿ ಕುಡಿಯೋಕತ್ತ ಅವ್ರ ಮಾಲಕರ ಕಡೆ ಹೋದ್ವಿ. ಮಾಲಕರು ಇದ್ರಿಕಲ್ಲ.
ಎಲ್ಲಿ ವೈನ್ಸ್ ಹೋದ್ರ ಬಾರ್ ಹೋದ್ರಿ?
ಜನತಾ ವೈನ್ ಸರ್. ಅದು ಪಾರ್ಸಲ್ ಅಷ್ಟೇ ಐತ್ರಿ, ಕುಡಿಯಾಕ ಅಲಾವಿಲ್ರಿ. ರೇಟ್ 60 ರೂಪಾಯಿ ಜಾಸ್ತಿನೂ ಐತ್ರಿ ಅದ. ಅಲ್ಲಿಂದ ಹೋದಿವ್ರಿ ಮಾಲಕ್.
ಅಲ್ಲಿ ಏನ ಇದ್ದದ್ದು MRP rate ಜಾಸ್ತಿ ತಗೋತಾರೆ?
ಹಾ ರೀ, MRP rate ಜಾಸ್ತಿ ರೀ. ಆಯ್ತು, ಹೋಗಿ ಆನಂತರ ಮಾಲಕ ಇಲ್ಲ ಇಲ್ಲ ಅಂದ್ರೆ ಮಾಲಕರು ಫೋನ್ ಹಚ್ಚಿದ್ವಿ. ಮಾಲಕರು 230 ರೂಪಾಯಿ ಫೋನ್ ಪೇ ಐತಿಲ್ಲ ನೋಡ್ರಿ, ನಮ್ಗೆ ರೊಕ್ಕ ಕೊಡ್ರಿ ಅಂತ ನಾವ್ ಅಂದ್ವಿ. ಆಯ್ತು, ಆಗೈತಿ ಹೋಗಂದ. ಆಯ್ತು, ನಾ ತೊಗೊಂಡಿವ್ರಿ ನೈಟಿ ನೈಟಿ ನಮ್ಗೆ ಕ್ಯಾಶ್ ತೊಗೊಂಡ್ ನಾವು ಊಟಕ್ಕೆ ಹೋದ್ವಿ. ಊಟ ಮಾಡಿದ್ವಿ. ಊಟ ಮಾಡಿ ನಡ್ಕೋತ ಮನಿಗೆ ಹೊಂಟಿದ್ವಿ.
ಏ ಹತ್ರ ಗಾಡಿ ಇಲ್ಲ ಅಂದ. ಆ ಕಾಯಂ ನಮ್ಗೆ ಯಾವಾಗ ಕರಿಯತ್ತ ಬೋಸುಡಿ ಕರಿ ಅದ್ರ ನಿಮ್ಮ ಹತ್ರ ಗಾಡಿ ಅಂದ. ಆಯ್ತು, ಹತ್ತಂತೆ ನಾನು ಹತ್ತಿದ ಏನ ಕೆಲಸ ಇರ್ಬೇಕತ್ತ, ಕೆಲಸ ಇರ್ಬೇಕಂತ ಹಾದೇವಿ. ಇವರು ಕೂತೀವಿ ಹೋಗಿ ಇಲ್ಲಿ ಕುರ್ಚಿ ಮೇಲೆ. ಅವ ಒಂದು ಇಲ್ಲ ಎರಡು ಇಲ್ಲ, ಬಿದಿರು ಕಟ್ಟಿಗೆ ತೊಗೊಂಡು ಬಡಿ ಇತ್ತು ಬಿಡುವಾರ್ರಿ. ಆ ಥರ ಜಾಜ ಸಿಡಿದು, ಕೈಲಿ ಸಿಕ್ಕಲ್ಲಿ ಎಲ್ಲಿ ಬೇಕಾದಲ್ಲಿ ಬಿಡಿದು, ಇದೆಲ್ಲ ಈ ತರ ಬಡಿದಿದ್ದಾರೆ. ಈ ತರ ಸತ್ರ ಇವ್ರು ಯಾರು ನಮ್ಗೆ ಕೊಡತ್ತಾರ ಸರ? ನಾವ್ ಇವ್ರು ಒಬ್ಬೊಬ್ರೆ ಮಕ್ಕಳು, ಏನಾದ್ರು ಕೇಳಲ್ಲ. ಇಲ್ಲಿಂದ ಮುಗಿದು ಸ್ಟೇಷನ್ಗೆ ಹೋದ್ರು, ಸ್ಟೇಷನ್ದಾಗೂ ಬರೋರು ಬರೋ ಸಾಹೇಬ್.
ಯಾವ ಸ್ಟೇಷನ್ ಬಡದ್ರಿ?
ಕುಲೂರು ಸ್ಟೇಷನ್ದಾಗ. ಅಲ್ಲೂ ಬರೋ ಸಾಹೇಬ್ ಕೈ ಮುಗಿದು ಕಾಲ್ ಬಿದ್ದು ಸರ್.
ಪೊಲೀಸ್ ಬಡದಾರ, ಯಾರು ಬಡದ್ರು?
ಪೊಲೀಸರು ಬಡದಾರ.
ಪೊಲೀಸ್ ಹೆಸರು ಏನು ಗೊತ್ತಾಯ್ತು?
ಹಾ, ಗೊತ್ತ. ಬಿನ್ ಡ್ರೆಸ್ಲಿ ಬಂದಾನ ಬಡದಾರ.
ಯಾವ ಪೊಲೀಸ್ ಹೆಸರು ಏನ್ರಿ?
ಸಿದ್ದಾರೂಢ ಅಡ್ಬಡಿ ಅಡ್ಬಡಿ.
ಬಡದೇನ್ರಿ?
ಹಾ, ಬಡದ್. ಅಲ್ಲಿ ಹೇಳಿದ್ರ ಸ್ಟೇಷನ್ ಹೋಗ ಇಲ್ಲೇ ಮುಗಿಸ ಮಾಲಕರ, ಅಲ್ಲಿ ಹೋಗ್ಬೇಡ್ರಿ, ತಪ್ಪಾಗೈತಿ ನಮ್ದ, ಕೈ ಮುಗಿತೀನಿ ಕಾಲ್ ಬೀಳ್ತಂದ್ರ ಅವ್ನಿಗೆ ಏನ್ ಕೇಳಿಲ್ಲ, ಒಳಗ್ ಹೋಗಿ ಬರ್ಸೇ ಬಿಟ್ಟ ನಮ್ಗೆ. ಹಾ, ಈ ತರ ಬಡಿದಾರ ಸರ್. ಬಡಿಯೋದಕ್ಕೊಂದು ರೂಲ್ಸ್ ಇದೆ. ಸ್ಟೇಷನ್ ಅಂತ ಸ್ಟೇಷನ್ ಆ ತರ ಬಡಿಲ್ಲ. ಈ ಆತಮನ ದೌರ್ಜನ್ಯ ಮಾಡಿದ ನಮ್ಗೆ.
ಅಲ್ಲಿ ಬಡ್ದವ್ರು ಯಾರು?
ಅಲ್ಲಿ ಪೊಲೀಸರು ಬರ್ದಾರೆ. ಇವು ಬರ ಫಸ್ಟ್ ಅಭಿ ಮಾಲಕ್, ಜನತಾ ವೈನ್ಸ್ ಮಾಲಕ್.
ಯಾವ್ರ ಬಡದ್ರಿ?
ಕುಲಗುರ ಅಂಗಡಿ ಮುಂದಾರೆ.
ಇಲ್ಲಿ ಮತ್ತೆ ಪೊಲೀಸ್ ನಿಮ್ದು ಕಂಪ್ಲೇಂಟ್ ತಗೊಂಡ್ರ ಇಲ್ಲ?
ತಗೊಂಡ್ರೆ ಮತ್ತೆ ಇವ ಬಂದ ಬಿಡ್ಸಾಕತ್ತೆ. ಬರದ್ಮೇಲೆ ನಾನು ಹೇಳಿದ ಆ ನಂತರ ಬರದ್ರು ನಾವೆಲ್ಲ ಸಾಯಂಕಾಲ ಈ ಟೈಮ್ ಬಂದಿವಿ, ನಾವು ನೈಂಟಿ ಕುಡಿಬೇಕಂತ ಮತ್ತೆ ಹೋದೆ ಅವನ ಅಂಗಡಿಗೆ. ಅವಾಗ ಜಗಳ ಬೇಕತ್ತ ಅಶಬ್ದ ಬೇಗ. ಏ ಇಲ್ಲಿ ಕುಡಿಯಂಗಿಲ್ಲ, ನಿಂದ್ರಂಗಿಲ್ಲ, ಕುಳಿ ಮುಚ್ಕೊಂಡ್ ಮನೆಗೆ ಹೋಗೋದು. ಯಾಕಪ್ಪ, ನಾ ರೊಕ್ಕ ಕೊಟ್ಟು ಕುಡಿತೀನಿ, ನಿನಗೇನಾಗತ್ತೆ? ನಾ ಇಷ್ಟು ಕೇಳಿದೆ, ಇಷ್ಟೇ ಸರ್.
ನಿಮ್ಮ ಹೆಸರೇನು?
ಸಂಜು ರಾಜು ಭೋಸ್ಲೆ.